Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹುಬ್ಬಳ್ಳಿಯಲ್ಲಿ ಹೆಜ್ಜೇನು ದಾಳಿಗೆ ಜನ ದಿಕ್ಕೆಟ್ಟು ಹೋಗಿದ್ದಾರೆ. ಜೇನು ಹುಳುಗಳ ದಾಳಿಗೆ ಎದ್ನೋ ಬಿದ್ನೋ ಅಂತ ಓಡ್ ಹೋಗಿದ್ದಾರೆ ಜನ. ಜೇನು ಹುಳುಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬೆಂಕಿಯ ಮೊರೆ ಹೋಗಿದ್ದಾರೆ. ನಿನ್ನೆ ಸಂಜೆ Hubli ಕುಸುಗಲ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಹೆಜ್ಜೇನಿನ ದಾಳಿ ಸಾಮಾನ್ಯ ಅಲ್ಲ, ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಒಂದಷ್ಟು ಜನ ಹೋಗಿ ಆ ಗ್ಲಾಸ್ ಡೋರ್ಗಳನ್ನ ಕ್ಲೋಸ್ ಮಾಡಿ ಒಳಗಡೆ ಇದ್ದಾರೆ. ಹೊರಗಡೆ ಇರೋರು ಆ ಪೇಪರ್ಗೆ ಬೆಂಕಿಯನ್ನ ಹಚ್ಚಿ ಬೆಂಕಿಯ ಸಹಾಯದಿಂದ ಹೆಜ್ಜೇನನ್ನ ಓಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಜೇನು ಹುಳುಗಳು ದಾಳಿಯನ್ನ ಇಟ್ಟಿವೆ. ಜನ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಓಡ್ತಾ ಇದ್ದಾರೆ. ನಿನ್ನೆ ಸಂಜೆ ಹುಬ್ಬಳ್ಳಿಯ ಕುಸುಗಲ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದ್ ಕಡೆ ಹೆಜ್ಜೇನು ದಾಳಿಗೆ ಯಾವ ರೀತಿಯಾಗಿ ಜನ ಪರದಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಒಳಗಡೆ ಇರೋರು ಹೊರಗಡೆ ಬಂದ್ರೆ ಅವರು ಕೂಡ ದಾಳಿಗೆ ಒಳಗಾಗುವಂತ ಭಯ ಇದೆ. ಹಾಗಾಗಿ ಎಡೆಯಲ್ಲೊಂದು ಪೇಪರ್ಗೆ ಬೆಂಕಿ ಹಚ್ಚಿ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಬೆಂಕಿಗೆ ಹೆಜ್ಜೇನು ಸುಟ್ಟು ಹೋಗುತ್ತೆ, ದೂರ ಆಗಬಹುದು ಅನ್ನೋದಾಗಿ ಎಲ್ಲಾ ರೀತಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.